ವೃಕ್ಷಮಾತೆ ಎಂದೇ ಖ್ಯಾತರಾದ ಸಾಲುಮರದ ತಿಮ್ಮಕ್ಕ ಅವರಿಗೆ ನುಡಿ ನಮನ. ಅವರ ಬದುಕಿನ ಒಂದು ಕಿರುಪರಿಚಯ. ತಿಮ್ಮಕ್ಕ ಅವರು ಸಾವಿರದ ಒಂಬೈನೂರ ಹನ್ನೊಂದು ಜೂನ್ ಮೂವತ್ತರಂದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದರು. ಮೂಲತಃ ತಿಮ್ಮಕ್ಕ ಅನಕ್ಷರಸ್ಥರು. ಶಾಲೆಯ ಮೆಟ್ಟಿಲು ಕೂಡ ಹತ್ತಿಲ್ಲ. ಅವರ ತಂದೆ ತಾಯಿ ಶ್ರೀ ಚಿಕ್ಕಲಿಂಗಯ್ಯ ಮತ್ತು ವಿಜಯಮ್ಮ. ಅವರ ಪತಿ ಶ್ರೀ ಬಿಕ್ಕಲ ಚಿಕ್ಕಯ್ಯ ಕಲ್ಲುಗುಣಿಯಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದರು. ತಿಮ್ಮಕ್ಕನವರು ಸಾಲುಮರದ ತಿಮ್ಮಕ್ಕನಾಗಲು ಪ್ರೇರಣೆಯಾದದ್ದು ಮಕ್ಕಳಿಲ್ಲದ ಕೊರಗಿನಿಂದ ನೊಂದಿದ್ದ ತಿಮ್ಮಕ್ಕ ಅವರು ತಮ್ಮ ಪತಿಯ ಬೆಂಬಲದಿಂದ ಮರಗಳನ್ನು ನೆಡುವುದಕ್ಕೆ ಆರಂಭಿಸಿ ಮರಗಳನ್ನು ಮಕ್ಕಳೆಂದು ಭಾವಿಸಿ ಅವುಗಳನ್ನು ಪಾಲಿಸಿ ಪೋಷಿಸಿ ಅದರಲ್ಲೇ ಸಾಂತ್ವನ ಕಂಡರು. ರಾಮನಗರ ಮತ್ತು ಮಾಗಡಿ ನಡುವಿನ ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಉದ್ದದ ರಸ್ತೆಯ ಬದಿಗಳಲ್ಲಿ ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ನೆಟ್ಟು ಪೋಷಿಸಿದರು. ತಿಮ್ಮಕ್ಕ ಒಟ್ಟು ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಮರಗಳನ್ನು ನೆಟ್ಟಿದ್ದಾರೆ. ಮೊದಲಿಗೆ ಮಕ್ಕಳಿಲ್ಲ ಎಂಬ ನೋವಿನಿಂದ ಮರ ನೆಡಲು ಆರಂಭಿಸಿದ್ದ ತಿಮ್ಮಕ್ಕ ತಮ್ಮ ಬದುಕಿನಲ್ಲಿ ಬಹುಮುಖ್ಯ ತೀರ್ಮಾನ ಕೈಗೊಂಡು. ಅವರ ಬದುಕನ್ನು ನಿಸರ್ಗ ಪ್ರೀತಿ, ಪರಿಸರ ಸಂರಕ್ಷಣೆ ಮತ್ತು ಮಾನವ ಪ್ರಯತ್ನಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರು ಪರಿಸರಕ್ಕೆ ನೀಡಿದ ಕೊಡುಗೆ ಚಿರಸ್ಮರಣೀಯ ಮತ್ತು ಮುಂದಿನ ಪೀಳಿಗೆಗೆ ನಿರಂತರ ಸ್ಫೂರ್ತಿಯಾಗಿದ್ದಾರೆ. ತಮ್ಮ ಶ್ರಮ ಮತ್ತು ಪರಿಸರದ ಬಗ್ಗೆ ಇರುವ ಪ್ರೀತಿಯಿಂದಾಗಿ ಜಗತ್ತಿಗೆ ಮಾದರಿಯಾದವರು.